Hi all, welcome back to my channel Homely Vlogs and Recipes. Last ವಿಡಿಯೋದಲ್ಲಿ ಹೇಳಿದೆ ನಾನು, ನಾವು ಹೊಸ ಮನೆಗೆ ಹೋಗಿದ್ದೀವಿ, ಅಂದರೆ ಬಾಡಿಗೆ ಮನೆಗೆ ಹೋಗಿದ್ದೀವಿ ಅಂತ. ಅಲ್ಲಿ ನನ್ನ ಫ್ರೈಡೇ ರೊಟೀನ ಶೇರ್ ಮಾಡ್ತಾ ಇದ್ದೀನಿ. ಈ ಮನೆಯಲ್ಲಿ ನಾವು ಆರಿಂದ ಒಂದು ಎಂಟು ತಿಂಗಳು ಅಥವಾ ಏಳು ತಿಂಗಳು ಅಷ್ಟೇ ಇರೋದು. ಯಾಕಂದರೆ ನಾವು ನಮ್ಮ ಸೈಟ್ ಹತ್ರನೇ ನಾವು ಮನೆ ಮಾಡ್ಕೊಂಡಿರುವಂಥದ್ದು. ಮನೇನ ಕಟ್ಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಒಂದು ಆರಿಂದ ಏಳು ತಿಂಗಳು ಅಷ್ಟೇ ಇರೋದು ಈ ಮನೆಯಲ್ಲಿ ನಾವು. ಈ ಮನೆಯಲ್ಲಿ ಬಂದಾಗಿನ ನಾವು ಸ್ವೀಟ್ ಏನೂ ಮಾಡೇ ಇರಲಿಲ್ಲ. ಜಾತ್ರೆ ಅಲ್ಲಿ ಇಲ್ಲಿ ಅಂತ ಹೊರಟೋಗಿದ್ವಿ. ಅದಕ್ಕೆ ಶಾವಿಗೆ ಪಾಯಸ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಪಾಯಸ ಮಾಡಿದ್ರೆ ಗಟ್ಟಿಯಾಗೋಗುತ್ತೆ ಅಂತ ಎಲ್ಲಾರ್ದು ಕಂಪ್ಲೇಂಟ್ಸ್ ಅಲ್ವಾ. ಇಲ್ಲಿ ಅಮ್ಮ ಪಾಯಸ ಗಟ್ಟಿ ಆಗದೇ ಇರೋ ಥರ, ಎಷ್ಟೊತ್ತಾದರೂ ಪಾಯಸ ಗಟ್ಟಿ ಆಗಬಾರ್ದು, ಮದುವೆ ಮನೆ ಶೈಲಿಯಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ನಾವು ಯಾವುದೇ ಥರ ಬಾದಾಮ್ ಪೌಡರ್ ಅಥವಾ ಮಿಲ್ಕ್ ಪೌಡರ್ನ ಯೂಸ್ ಮಾಡದೆ ಹಾಗೆ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ಶೇರ್ ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ಶಾವಿಗೆನ ತುಪ್ಪದಲ್ಲಿ ಹುರ್ಕೊಂಡಿದ್ದಾರೆ. ಹುರಿದಿರೋ ಅಂಥ ಶಾವಿಗೆಗೆ ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಕೊಂಡಿದ್ದಾರೆ. ಮತ್ತು ಇಲ್ಲಿ ನಾವು ಸಕ್ಕರೆನ ಬೇರೆ ಪಾತ್ರೆಯಲ್ಲಿ ಹಾಕಿ ಸಕ್ಕರೆ ಪಾಕ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಪಾಯಸಕ್ಕೆ ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಪಾಕ ಥರ ಮಾಡ್ಕೊಳ್ಬೇಕಾಗತ್ತೆ. ಈಗ ಸಕ್ಕರೆ ಕರಗಿರುತ್ತಲ್ವ, ಆ ಪಾಕನ ತೆಗೆದು ಇಲ್ಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ಶಾವಿಗೆ ಹುರಿದಿರ್ತೀವಲ್ಲ ಅಲ್ಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಮತ್ತು ಕಾದಿರುವಂತಹ ಹಾಲನ್ನು ಹಾಕ್ತಾಯಿದ್ದಾರೆ. ದ್ರಾಕ್ಷಿ ಗೋಡಂಬಿ, ಹುರಿದಿರುವಂತಹ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡಿದ್ದಾರೆ. ಏಲಕ್ಕಿ ಪೌಡರ್ನ ಕೂಡ ಹಾಕ್ಕೊಂಡಿದ್ದಾರೆ. ಇದು ಮತ್ತು ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂತ. ಬರೀ ನೋಡೋದಕ್ಕೂ ಅಲ್ಲ, ತುಂಬ ನೋ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಸಿಂಪಲ್ ಮೆಥಡಲ್ಲಿ ತೋರಿಸಿದ್ದಾರೆ, ನೀವು ಕೂಡ ಮಾಡ್ಕೊಳ್ಬೋದು. ಮತ್ತು ನಾನಿಲ್ಲಿ ಮೀಶೋದಲ್ಲಿ ಪ್ಯಾಡಿ ತೋರಣ, ಅಂದರೆ ಭತ್ತದ ತೋರಣನ ಆರ್ಡ್ರ್ ಮಾಡಿದ್ದೆ. ತುಂಬ ದಿವಸದಿಂದ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಫೈನಲಿ ತೊಗೊಂಡಿದ್ದೀನಿ. ಒಂದು ವಾರ ಆಗಿತ್ತು ಅಷ್ಟೇ ಬುಕ್ ಮಾಡಿ, ಬೇಗ ಬಂದಿದೆ. ಚೆನ್ನಾಗಿದೆ ಅಂತ ಹೇಳ್ಬೋದು. ತ್ರೀ ಫಿಫ್ಟಿ ರುಪೀಸ್ ಇದ್ರದ್ದು ಪ್ರೈಸು. ನಾನು ಇದನ್ನೆಲ್ಲ ಉದುರೋಗಿರತ್ತೇನೋ ಅಂತ ಅನ್ಕೋತಾ ಇದ್ದೆ, ಬಟ್ ಏನೂ ಉದುರಿರಲಿಲ್ಲ. ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ಇದನ್ನು ನಾವು ಮೇನ್ ಡೋರ್ಗೆ ಹಾಕೋದ್ರಿಂದ ವಾಸ್ತುದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ, ಮತ್ತು ಸಮೃದ್ಧಿ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮೇನ್ ಡೋರ್ಗೆ. ಒಂಥರ ಏನೋ ಒಂಥರ ಪಾಸಿಟಿವ್ ಆಗಿ ಅಂತ ಅನ್ನಿಸ್ತು ನನಗೆ ಇದನ್ನು ಹಾಕಿದಾಗ. ಚೆನ್ನಾಗಿದೆ.
ನೋಡಿ, ಅನ್ಬಾಕ್ಸಿಂಗ್ ಮಾಡೋವಾಗ ಒಂದು ಸ್ವಲ್ಪ ಉದುರಿತ್ತು ಅಷ್ಟೇ. ಅದು ಬಿಟ್ಟರೆ ಮತ್ತೆ ಏನು ಈಗ ಮೇನ್ ಡೋರ್ಗೆ ಹಾಕಿದ್ದೀನಿ ಆಲ್ರೆಡಿ ನಾನು, ಅದೇನು ಉದುರ್ತಾ ಇಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ. ಅದ್ರ ಮೇಲೆ ಪಕ್ಷಿ ಎಲ್ಲ ಬಂದು ಕೂತ್ಕೊಳ್ಳುತ್ತೆ, ಖುಷಿ ಆಗತ್ತೆ. ಇದು ಉಲ್ಟಾ ತೋರಿಸ್ತಾ ಇದ್ದಾನೆ, ಸೀದಾ ನೀಟಾಗಿ ನಾವು ಮೇನ್ ಡೋರ್ಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಮೇನ್ ಡೋರ್ಗೂ ಕೂಡ ಹಾಕಿ ತೋರಿಸ್ತೀನಿ ನೋಡಿ. ಈ ಪ್ಲಾಸ್ಟಿಕ್ ಹೂವು ಅದನ್ನೆಲ್ಲ ಹಾಕೋ ಬದಲು ಈ ಥರ ಒಂದು ಹಾಕ್ಬಿಟ್ರೆ ಸಾಕಾಗತ್ತೆ, ಚೆನ್ನಾಗೂ ಕಾಣಿಸುತ್ತೆ, ಒಂಥರ ಪಾಸಿಟಿವ್ನೆಸ್ಸು ಇರುತ್ತೆ ಅಂತ ಅನ್ನಿಸ್ತು ನನಗೆ. ಚೆನ್ನಾಗಿದೆ. ಮೀಶೋದಲ್ಲಿ ಬುಕ್ ಮಾಡಿದ್ದು ನಾನು. ಇನ್ನು ಅಮೆಝಾನ್ ಮತ್ತು ಫ್ಯಾ ಫ್ಲಿಪ್ಕಾರ್ಟಲ್ಲೂ ಕೂಡ ಸಿಗತ್ತೆ. ಮತ್ತು ಬೆಳಗ್ಗೆ ತಿಂಡಿಗೆ, ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ನಾನಿಲ್ಲಿ ಒಂದು ಒಳ್ಳೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ಬಟಾಣಿ ಸೀಸನ್ ಕೂಡ ಆಗಿರೋದ್ರಿಂದ ಎಲ್ಲರ ಮನೆಯಲ್ಲೂ ಬಟಾಣಿ ಇರುತ್ತೆ. ಅದಕ್ಕೆ ನಾನು ಆಲೂಗಡ್ಡೆ ಮತ್ತು ಬಟಾಣಿನ ಯೂಸ್ ಮಾಡಿಕೊಂಡು ಸಿಂಪಲ್ಲಾಗಿ ಮತ್ತು ಕ್ವಿಕ್ಕಾಗಿ ಯಾವ ಥರ ಆಲೂ ಪುಲಾವ್, ಆಲೂ ಮತ್ತು ಪೀಸ್ ಪುಲಾವ್ನ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಕೊಂಡು ತಿಂತಾರೆ ಅಂತ ಹೇಳ್ಬೋದು. ಮತ್ತು ಮಸಾಲೆ ಕೂಡ ತುಂಬ ಕಡಿಮೆ ಹಾಕ್ಕೊಂಡು ಮಾಡು ಮಾಡ್ಕೊಳ್ಬೋದು. ಮಸಾಲೆ ಜಾಸ್ತಿ ಇಷ್ಟಪಡದೇ ಇರೋರು ಮೈಲ್ಡಾಗಿ ಈ ಥರ ಸಿಂಪಲ್ಲಾಗಿ ಮಸಾಲೆ ಹಾಕ್ಕೊಂಡು ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ಕುಕ್ಕರಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಎರಡರಿಂದ ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಒರೆದು ವಾಶ್ ಮಾಡಿ ಇಟ್ಕೊಂಡಿರುವಂಥ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗಡ್ಡೆನ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೀವು ಆಲೂಗಡ್ಡೆ ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ ರಾ ಸ್ಮೆಲ್ ಹೋಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲಿ ಇರಲಿಲ್ಲ, ಅದಕ್ಕೆ ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೇ ತರಿಸ್ಕೊಂಡಿದ್ದೆ ನಾನು. ಮಾಡ್ಕೊಂಡು ಇಟ್ಕೊಳ್ಬೇಕು, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಇನ್ನೂ ಮಾಡ್ಕೊಂಡಿರಲಿಲ್ಲ. ಈಗ ಬಟಾಣಿನ ನಾನು ಹಸಿ ಬಟಾಣಿ ಸೀಸನಲ್ಲಿ ತೊಗೊಂಬಂದು ಎಲ್ಲನೂ ನೀಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ, ಬೇಕಾದಾಗ ಯೂಸ್ ಮಾಡ್ಕೊಳ್ತೀನಿ. ಸುಮಾರು ಬಟಾಣಿನ ತೊಗೊಂಬಂದು ಎಲ್ಲ ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ ನಾನು. ಈಗ ಸ್ವಲ್ಪ ಬಟಾಣಿನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ನೀವು ಹಸಿ ಬಟಾಣಿ ಯೂಸ್ ಮಾಡೋದ್ರಿಂದ ಪುಲಾವ್ಗೆ.
ಈಗ ಒಂದೆರಡು ಟೊಮ್ಯಾಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಆಪ್ಷನಲ್ಲು, ಇದರಲ್ಲಿ ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಟೊಮೊಟೊ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈಗ ಸ್ವಲ್ಪ ಅರಿಶಿಣನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಪೌಡರ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಾನಿಲ್ಲಿ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ನಾನು ಅಚ್ಕಾರದ ಪುಡಿ ಏನೂ ಹಾಕ್ತಾ ಇಲ್ಲ. ಸ್ವಲ್ಪ ಗರಂ ಮಸಾಲ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಸೇರಿಸ್ಕೊಂಡು ಆದಮೇಲೆ ನಾವಿಲ್ಲಿ ಒಂದು ಎರಡು ಗ್ಲಾಸ್, ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಮೂರು ಗ್ಲಾಸ್ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಮೂರು ಗ್ಲಾಸ್ ನೀರನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಸ್ವಲ್ಪ ಕುದಿ ಬಂದಮೇಲೆ ನಾವಿಲ್ಲಿ ಲಿಡ್ನ ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಇಲ್ಲಿ ಗರಂ ಮಸಾಲ ಪೌಡರ್ ಆ್ಯಡ್ ಮಾಡಿರೋದ್ರಿಂದ ಅಷ್ಟು ಕಲರಾಗಿ ಕಾಣಿಸ್ತಾ ಇದೆ. ಮತ್ತು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಒಂದರಿಂದ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ನಿಮಗೆ ಆಲೂ ಪೀಸ್ ಪುಲಾವ್ ರೆಡಿಯಾಗೋಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಲಂಚ್ ಬಾಕ್ಸ್ಗೆ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ತುಂಬ ಖಾರನೂ ಇರಲ್ಲ, ಜಾಸ್ತಿ ಮಸಾಲೆ ಕೂಡ ಇರಲ್ಲ, ಮೈಲ್ಡಾಗಿರುತ್ತೆ. ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.